ದೇವರು shanidevaru ಛಾಯಾದೇವಿ ಗರ್ಭದಲ್ಲಿ ಹುಟ್ಟಿದ ಕ್ಷಣ ಸೂರ್ಯದೇವ shanidevarana ನೋಡಬೇಕು ಅಂತ ಬಂದಾಗ shanidevarana ನೋಡಿದ ತಕ್ಷಣ ಕಪ್ಪು ಮಗು ಅಂತಕ್ಕಂಥ ಪ್ರಕರಣದಲ್ಲಿ shani ಮಹಾತ್ಮನ ಮಗುನ ಆಕಾರದಲ್ಲಿದ್ದಾಗ ಹೀಯಾಳಿಸ್ಬಿಟ್ಟು ಇದು ಮಾಡಿದಾಗ ಆಗ ಸೂರ್ಯದೇವರಿಗೆ ಕುಷ್ಠರೋಗವನ್ನು ಕೊಡ್ತಕ್ಕಂಥ ಈ ಪರಮಾತ್ಮ ಸ್ವಲ್ಪ ಕಣ್ಣು ತೆರೆದ ಕ್ಷಣದಲ್ಲೇ ಕುಷ್ಠರೋಗ ಬರುತ್ತೆ. ಸೂರ್ಯದೇವರ ರಥವನ್ನು ನಡೆಸಿದ ಸಾರಥಿಗೆ ಕೈ ಕಾಲುಗಳು ಹಿಂಗಿ ಹೋಗ್ತವೆ, ಕುದುರೆಗಳಿಗೆ ಕಾಲುಗಳೇ ಹೋಗ್ಬಿಡ್ತವೆ, ಸಾರಥಿಗೆ ಕಣ್ಣು ಹೋಗ್ಬಿಡ್ತದೆ. ಒಲಿದ್ರೆ ಭಗವಂತ ಒಳ್ಳೇದನ್ನ ಮಾಡ್ತಾನೆ ಈ ಭಗವಂತ, ಒಲಿಲಿಲ್ಲ ಅಂದರೆ ಯಾರನ್ನೂ ಬಿಡ್ತಕ್ಕಂಥವನಲ್ಲ ಈ ಭಗವಂತ. ಅದರಿಂದ ಸ್ವಲ್ಪ ಭಯ ಜಾಸ್ತಿ ಇವರಲ್ಲಿ. ಅಂದರೆ ಭಗವಂತನಾಗಿರ್ತಕ್ಕಂಥವನು ಈಗ ಸ್ಥಾನಮಾನಿಕವಾಗಿ ದೇವಾನು ದೇವತೆಗಳಿಗೆ ದಂಡನಾಯಕನಾಗಿ ನಿಂತಿರ್ತಕ್ಕಂಥವನು. ನ್ಯಾಯ ಎಲ್ಲಿದೆ ಅಲ್ಲಿ ಭಗವಂತ ಉದ್ಮಯವಾಗಿ ಅದಕ್ಕೇನು ದಾರಿ ತೋರ್ಬೇಕು ಅದರಂತೆ ತೋರ್ಕೊಂಡು ಒಳ್ಳೇದು ಮಾಡ್ತಾಯಿದ್ದಾನೆ. ಹೆದರ್ಕೊಳ್ಳೇಬೇಕು, ಭಯನೂ ಇದೆ ಭಗವಂತನಲ್ಲಿ. ನಾವೇ ಪೂಜೆ ಮಾಡಿದ್ರು ನಮಗೂ ಸುಧಾ ಭಯ ಇದೆ. ಸಾಮಾನ್ಯವಾದ ಭಗವಂತನಲ್ಲ, ಬೇರೆ ದೇವ್ರುಗಳಲ್ಲಿ ಬೇರೆ ಲೆಕ್ಕಾಚಾರಕ್ಕೆ ಹೋಗಿ ತಪ್ಪಿಸ್ಕೋಬೋದು, ಈ ಭಗವಂತನಲ್ಲಿ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಇವತ್ತು ನಾವು ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಖುಷಿ ಇದೆ ಅಷ್ಟೇ. ನಾಳೆ ದಿನ ನಾನು ಏನು ಮಾಡ್ತೇನೆ ಅನ್ನೋದು ನನಗೆ ಭಯ ನನ್ನಲ್ಲೇ ಇದೆ. ತಪ್ಪು ಮಾಡಿಲ್ಲ ಅಂದ್ರೆ ಅವನೇನು ನಮ್ಗೆ ಶಿಕ್ಷೆ ಕೊಡ್ತಕ್ಕಂಥವನಲ್ಲ, ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಕ್ಕಂಥವ್ರಲ್ಲ ಭಗವಂತ. ಶನಿವಾರ ದಿನ ಸ್ನಾನ ಮಾಡಿ ಮಾಡ್ಕೊಂಡು ಬೆಳಗಿನ ಜಾವ ಬಂದು ಪೂಜೆ ಮಾಡಿ ಎಳ್ಳುಬತ್ತಿ ಹಚ್ಚಿ ಆ ದೇವಸ್ಥಾನ ಸುತ್ತನೋ ಅಥವಾ ಮರ ಸುತ್ತನೋ ನವಗ್ರಹ ಸುತ್ತನೋ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕೊಂಡು ಒಂದು ಒಂಬತ್ತು ದಿನನೋ ಹದಿನೆಂಟು ದಿನನೋ ಇಪ್ಪತ್ತೊಂದು ದಿನನೋ ನಲವತ್ತೆಂಟು ದಿನನೋ ಮಾಡ್ಕೊಂಡು ಅವ್ರವ್ರಿಗೆ ಯಾವಾಗ ಯಾವ ಪ್ರಕರಣಕ್ಕೆ ಅನುಸರಣೆ ಆಗುತ್ತೆ ಆ ಪ್ರಕರಣಕ್ಕೆ ಮಾಡ್ಕೊಂಡು ಹೋದಾಗ ಇದು ದೋಷ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಎಳ್ಳೆಣ್ಣೆ ಪ್ರಿಯ, ಕಪ್ಪು ವಸ್ತ್ರದ ಪ್ರಿಯ ಅವರು, ಎಳ್ಳಿನ ರಾಶಿದ ಪ್ರಿಯ ಅಂತಕ್ಕಂಥದ್ದು ಕರೀತಕ್ಕಂಥದ್ದು ಹಿಂದಿನ ಮಹಾತತ್ವದಿಂದಲೂ ಬಂದಿದೆ. ತೈಲಾಭಿಷೇಕ ಆದರೆ ನಮ್ಮಲ್ಲಿ ಬರುವಂಥ ಭಕ್ತರುಗಳಲ್ಲಿ ಸಂಕಷ್ಟಗಳಿರ್ತವೆ, ನಾವು ಮಾಡಿಸ್ತೀವಿ ಮಾಡಿ ಅಂತಕ್ಕಂಥವ್ರು ಇರ್ತಾರೆ. ನಮಗೂ ಒಳ್ಳೆಯದಾಗಲಿ ನಾವು ಮಾಡೋಣ ಅಂತ ಅನ್ನುವಂಥ ಪ್ರಕರಣದಲ್ಲಿ ನಾವು ಮಾಡುವಂಥ ದಿನಕ್ಕೆ ಅಭಿಷೇಕಗಳನ್ನು ಮಾಡಿ ನಾವು ವ್ಯವಸ್ಥೆ ಮಾಡ್ತೀವಿ. shani ದೋಷ ಅನ್ನೋದು ನಮ್ಮಲ್ಲಿ ಜಾತಕದ ಪ್ರಕರಣಕ್ಕೋಗಿ ಹುಟ್ಟತಕ್ಕಂಥ ಟೈಮುಗಳಿಗೆ ಆಚಾರ ಅಂತಕ್ಕಂಥ ಪ್ರಕರಣದಲ್ಲಿ shani ಮಹಾತ್ಮನಾಗಿರ್ತಕ್ಕಂಥವನು ನಮ್ಮ ನಾನತ್ವಗಳು ದುರಹಂಕಾರದ ಬುದ್ಧಿಗಳನ್ನು ಮಟ್ಟ ಹಾಕೋದಕ್ಕೋಸ್ಕರವಾಗಿ ಸಾಡೆ ಸಾತಿ shani ಅಂತಕ್ಕಂಥ ಪ್ರಕರಣದಲ್ಲಿ ನರಮಾನಗಳನ್ನು ಪ್ರತಿಯೊಬ್ಬರು ಕಾಡ್ತಕ್ಕಂಥದ್ದು. shanidev ದೇವಸ್ಥಾನದಲ್ಲಿ ತಾರೆ ಮರ ಇರ್ತಕ್ಕಂಥದ್ದು ನಿಜ. ಅಲ್ಲಿ ಅಂದರೆ ಭಗವಂತ ಆ ತಾರೆ ಮರದಲ್ಲಿ ಒಂದು ಕಾಲಜಾವನಾರು ಬಂದು ನೆಲೆಸಿರ್ತಾನೆ ಅನ್ನೋ ಒಂದು ಹಿಂದಿರ್ತಕ್ಕಂಥ ಹಿಂದಿನಿಂದಲೂ ಬಂದಿರತಕ್ಕಂಥ ಇದು ಸಂಪ್ರದಾಯ ಆಗಿದೆ. ಅದಕ್ಕೋಸ್ಕರವಾಗಿ ತಾರೆ ಮರದಲ್ಲಿ ಬಂದು ಸುತ್ತ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿದ್ರೆ ಸ್ವಲ್ಪ ಮನಸ್ಸು ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನುವ ಒಂದು ಉದ್ದೇಶಪೂರ್ವಕವಾಗಿ ಇರುತ್ತೆ ಅಂತ. ಯಾತಕ್ಕಾಗಿ ಅಂದರೆ ನಮ್ಮಲ್ಲಿ ಕಾಟ ಕರ್ಮಗಳಿರ್ತವೆ, ಯಾವ್ಯಾವ ದೋಷಗಳಿರ್ತವೆ, ಆ ದೋಷಗಳೆಲ್ಲ ಪರಿಹಾರ ಆಗಬೇಕು ಅಂದರೆ ಈಗ ಸಂಬಂಧಪಟ್ಟಂಥ ಗುರು ದೋಷ, ಈ ನವಗ್ರಹ ದೋಷಗಳು ಬರ್ತವೆ. ಆಗ ಇದನ್ನು ಈ ಮರದ ಹತ್ರ ಬಂದು ಪೂಜೆ ಮಾಡಿ ನಾವು ಇದನ್ನು ಮರದ ಪ್ರದಕ್ಷಿಣೆ ಮಾಡಿದಾಗ ನಮ್ಮ ಮನ್ಸಿಗೂ ಶಾಂತಿ ಸಮಾಧಾನ ಸಿಕ್ಕುತ್ತೆ, ಆ ದೋಷಗಳು ಕಳೀತವೆ ಅನ್ನೋ ಒಂದು ನಂಬಿಕೆ. ಎಲ್ಲರೂ ಮಾಡ್ತಾರೆ, ಗಂಡಸರು ಹೆಂಗಸರು ಎಲ್ಲರೂ ಪ್ರತಿಯೊಬ್ಬರು ಮಾಡ್ತಾರೆ. ಇಲ್ಲಿ ಮರಕ್ಕೆ ಪೂಜೆ ಮಾಡುವಂಥವ್ರು ಯಾರಿಗೂ ಏನು ನಿರ್ಬಂಧನೆ ಇಲ್ಲ. ಅವ್ರು ಯಾವಾಗ ಬೇಕಾದ್ರೂ ಬಂದು ಮಾಡ್ಕೋಗ್ಬೋದು. ಬರ್ತಾ ಇದ್ದಾರೆ, ನಾಲ್ಕು ಗಂಟೆಗೂ ರಾತ್ರಿಗೂ ಬರ್ತಾ ಇದ್ದಾರೆ, ಬೆಳಗ್ಗೆ ಟೈಮು ಮಾಡ್ತಾರೆ, ನಾಲ್ಕು ಗಂಟೆಗೂ ಬಂದು ಕೆಲವು ಜನ ಎಲ್ಲ ಮಾಡ್ಕೊ ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲ ಏನು ನಮ್ಮ ನಿರ್ಬಂಧನೆ ಇಲ್ಲ. ನಾಗರಿಕಲ್ಲು ಇದೆ ಅಂದರೆ ಯಾರೋ ಬಂದರು ದೇವಸ್ಥಾನಗಳಿಗೆ ಬಂದಾಗ ನಮಗೆ ಸರ್ಪದೋಷ ಇದೆ, ನಮ್ಗೆ ಹಂಗೆ ಹೇಳಿದ್ದಾರೆ, ಏನು ಮಾಡೋದು ಅಂತಂದರು. ಅದಕ್ಕೆ ನೀವೆಲ್ಲರೂ ಮಾಡ್ಸಪ್ಪ ಅಂದರೆ, ಇಲ್ಲ ನಾನು ಎಲ್ಲೂ ಮಾಡ್ಸಲ್ಲ, ಇಲ್ಲೇ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದನ್ನು ಕಲ್ಕುಡಿಯವ್ರು ಮಾಡಿಸ್ಕೊಟ್ರು, ಇದನ್ನು ಲೋಕಸರದವ್ರು ಮಾಡಿಸ್ಕೊಟ್ರು ಒಂದನ್ನು, ಮತ್ತು ಇದನ್ನು ಮಂಡ್ಯದವ್ರು ಮಾಡಿಸ್ಕೊಟ್ರು. ನನ್ನ ಕಡೆ ಬಂದರು. ಒಂಬತ್ತು ವರ್ಷ ಅನ್ನ ಆಗಿತ್ತು ಮದುವೆಯಾಗಿ. ಇಲ್ಲೇ ಪಕ್ಕದೂರಿ ವೆಂಕಟೇಶ್ ಅಂದ್ಬಿಟ್ಟು ಅವ್ರಿಗೆ ಇಲ್ಲಿ ಬಂದ ಮೇಲೆ ಎರಡು ಮಕ್ಕಳಾಯಿತು. ಮಕ್ಕಳಾದ ತಕ್ಷಣ ಭಗವಂತನಿಗೆ ಅವರೇ ವಿಗ್ರಹದ ಪ್ರತಿಮೆಯನ್ನು ಮಾಡಿಸ್ಕೊಟ್ರು. ಬಸವಪ್ಪನ ಬಗ್ಗೆ ಹೇಳೋದಾದರೆ ಬಸವಪ್ಪಂದು ಭಾಳ ಆಶ್ಚರ್ಯಕವಾದಂಥ ಪವಾಡ. ಯಾವುದೇ ಇದ್ರೂ ಏನೇ ತಪ್ಪಿದ್ರೂ ಯಾವುದನ್ನು ಬಿಟ್ಕೊಡೋದಿಲ್ಲ. ಒಳ್ಳೇದಾಗಬೇಕು ಅಂದರೆ ಬಲಗಡೆ ಪಾದ ಕೊಡ್ತಾನೆ, ಒಳ್ಳೇದ ಇದು ಆಗೋಲ್ಲ ಸ್ವಲ್ಪ ತಾಳ್ಮೆ ತಗೋಬೇಕು ಅನ್ನುವಂಥ ಲೆಕ್ಕಾಚಾರದಿಂದ ಎಡಗಡೆ ಪಾದ ಕೊಟ್ಟು ಬಸವಪ್ಪ ಆಶೀರ್ವಾದ ಮಾಡ್ತೀವಿ. ನಾವು ಗೃಹ ಪ್ರವೇಶಕ್ಕೆ ಬನ್ನಿ ಅಂದರೂ ಕರ್ಕೊಂಡು ಹೋಗ್ತೀವಿ, ಮೆರವಣಿಗೆಗಳಿಗೂ ಕರ್ಕೊಂಡು ಹೋಗ್ತೀವಿ. ನಮ್ಮ ಮನೇಲಿ ಕಷ್ಟ ಇದೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಅವರು ಅವ್ರ ಲೆಕ್ಕಾಚಾರದಲ್ಲಿ ಮದುವೆ ಸಂಭ್ರಮಗಳಿಗೂ ಕರ್ಕೊ ಹೋಗ್ತೀವಿ, ಕರ್ಕೊಂಡು ಹೋಗ್ಬೋದು. ಅದು ಅವರ ಅವರ ಅನಿಸಿಕೆ, ಅವರ ಪವಾಡದ ಬಗ್ಗೆ ಪೂರ್ತಿಯಾಗಿ ಹೇಳೋದಂದರೆ ಚನ್ನಪಳ್ಳಿ ಕೊಪ್ಪಲ್ಲಿ ಪಾದ ಪೂಜೆಗೆ ಅಂತ ಕರ್ಕೊಂಡು ಹೋಗಿದ್ರು. ಪಾದ ಪೂಜೆಗೆ ಕರ್ಕೊಂಡು ಹೋಗಿದಂಥ ಬಸವಪ್ಪ ಪಾದಕ್ಕೆ ತಟ್ಟೆನ ಇಟ್ಕೊಂಡು ಅಭಿಷೇಕ ಮಾಡ್ತಿದ್ರು. ತಟ್ಟೆಯಲ್ಲಿ ಪಾದ ಇಟ್ಕೊಂಡು ಅಭಿಷೇಕ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಪೂಜೆ ಎಲ್ಲ ಮುಗೀತು, ನಾವು ಅಲಂಕಾರ ಎಲ್ಲ ಮಾಡಾಯಿತು. ಮಾಡಾದ್ಮೇಲೆ ನಮ್ಮ ಮನೇಲಿ ಕಷ್ಟ ಅದ, ಇದನ್ನು ಪಾರು ಮಾಡಿ ಒಳ್ಳೇದು ಮಾಡಪ್ಪ ಅಂದ್ಬಿಟ್ಟು ಅವರು ಗಂಡ ಹೆಂಡ್ತಿರಿಬ್ರು ಪಾದ ಕೇಳೋಕೆ ಕೂತ್ಕೊಂಡ್ರು. ಪಾದ ಕೇಳೋಕೆ ಕೂತ್ಕೊಂಡ ತಕ್ಷಣ ಅವರು ಪಾದ ಕೊಡ್ದನೆ ಗದ್ದೆ ಹತ್ರ ಓಡೋಗಿ ಅವ್ರ ಜಮೀನಲ್ಲಿ ಬೋರಲ್ಲಿ ನೀರು ನಿಂತೋಗದೆ ಅಂತನ್ನುವ ಸಮಸ್ಯೆಯಲ್ಲಿ ಅಳ್ತಿದ್ರಂತ ಅಯ್ಯಮ್ಮ. ಆಗ ಹೋಗ್ಬಿಟ್ಟು ಅಲ್ಲಿ ಮೂಸಿ ಎಲ್ಲ ನೆಕ್ಕಿ ಇದು ಮಾಡ್ತು. ಅದಾದಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಅವ್ರ ಗದ್ದೆಯಿಂದ ಗದ್ದೆ ಒಳಗಡೆ ಹೋಗಿ ತಿರ್ಗಾಡ್ಕೊಂಡು ಈ ಜಾಗದಲ್ಲಿ ಏನೋ ಅದೇ ತೆಗಿಬೇಕು ಅಂತಕ್ಕಂಥ ಪ್ರಕರಣದನ್ನು ಬಸವಪ್ಪ ತೋರಿಸ್ಕೊಡ್ತು. ಅಲ್ಲಿ ಏನೋ ಯಾರೋ ಏನೋ ಮಾಡಿದ್ರು ಅಂತಕ್ಕಂಥದ್ದು ಅಲ್ಲಿ ತೋರಿಸ್ಕೊಡ್ತು ಬಸವಪ್ಪ. ಚೆನ್ನಾಗಿದ್ದಾರೆ, ಬಸವಪ್ಪನಿಂದ ಆದದ್ದಿದು.